ಕೆಲವು ಜನ ಕಂಪ್ಲೇಂಟ್ ಬಂದು ನಮ್ಮ ಹತ್ರ ನೆರವು ತಗೊಂಡು ಕಂಪ್ಲೇಂಟ್ ಕೊಡ್ತಾರೆ,
ಇದೆಲ್ಲ ಕೊಟ್ಟಾದ್ಮೇಲೆ ಬರ್ತಾರೆ. ಯಾವುದೇ ನಿಮ್ಗೆ ಆ ರೀತಿ ಕಂಡು ಬಂದ ತಕ್ಷಣ immediate help line 1390 cyber help ಲೈನ್ಗೆ ನೀವು ಫೋನ್ ಮಾಡಿದ್ರೆ ಅದು NCRP portal ಅಲ್ಲಿ ನಿಮ್ಮ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿಕೊಂಡು ನಾವು ಅದ್ರ ಬಗ್ಗೆ ನೀವು ಇಮಿಡಿಯೇಟ್ ಅವರ ಯಾರ್ಯಾರ ದುಡ್ಡಿಗೆ ಅಕೌಂಟ್ಗೆ ದುಡ್ಡು ಹಾಕಿದ್ರೆ ಅದನ್ನ ಫ್ರೀಸ್ ಮಾಡಿ ಆ ದುಡ್ಡನ್ನ ನಿಮಗೆ ವಾಪಸ್ ಕೊಡಿಸೋ ಪ್ರಯತ್ನ ನಾವು ಮಾಡ್ತೀವಿ. ಅದಕ್ಕೆ ನೀವು ಆಗಕ್ ಮುಂಚೆ ನಮ್ಮ ನೆರವು ತಗೊಳ್ಬೇಕು. ಎಲ್ಲ ಹಾಕಾದ್ಮೇಲೆ ಬಂದ್ರೆ ಅವರು 10-20 ಅಕೌಂಟ್ ತಗೊಂಡು ಹಂಗೆ ಟ್ರಾನ್ಸ್ಫರ್ ಮಾಡ್ಕೊಂಡು ಎಲ್ಲ ಖಾಲಿ ಆಗ್ಬಿಡುತ್ತೆ. ಮತ್ತೆ ಇತ್ತೀಚಿನ ದಿನದಲ್ಲಿ ಅನ್ನೋನ್ ನಂಬರ್ ಪ್ಲೇಟ್ ತಗೊಂಡು ಬರ್ತಾರೆ, ನಿಮ್ಮ ಹತ್ರ ರಿಪೇರಿಗೆ ಬರ್ತಾರೆ ಅನ್ಕೊಳ್ಳಿ, ಅನ್ನೋನ್ ನಂಬರ್ ಪ್ಲೇಟ್. ಹೊಸ ಗಾಡಿಗೆ 2 ದಿನ ರಿಜಿಸ್ಟ್ರೇಷನ್ಗೆ ಅನ್ನೋನ್ ನಂಬರ್ ಪ್ಲೇಟ್ ಕೊಡ್ತಾರೆ. ಹಳೆ ಗಾಡಿನೂ ನಂಬರ್ ಪ್ಲೇಟ್.
ಕಾರ್ಯಗಳ ನೀವು ಮುಂದೆ ನೋಡ್ತೀರಿ. ಅದಕ್ಕೆ ನಮ್ಮ ಪೊಲೀಸ್ ಕಡೆಯಿಂದ ನಿನ್ನೆ ಅವ್ರು ಬಂದು ಕೇಳ್ಕೊಂಡಾಗ, ಈಗ ಇಷ್ಟು ಜನ ಎಲ್ಲ ಇದಾರಲ್ಲ, ಎಲ್ಲರಿಗೂ DL ಇದೆಯಾ? ಯಾರಿಗಿಲ್ಲ? ಎಲ್ಲರಿಗಿದೆಯಾ? ಇದ್ರು ಯಾರ್ಯಾರ ಹತ್ರ ಇಷ್ಟು ಜನದಲ್ಲಿ ಯಾರ ಹತ್ರ DL ಇಲ್ಲ, ಅವರು ನಮ್ಮ ಹತ್ರ ನಮ್ಮನ್ನು ಸಂಪರ್ಕ ಮಾಡಿದ್ರೆ ನಾವು RTO ಅಧಿಕಾರಿಗಳ ಜೊತೆ ಮಾತನಾಡಿ ನಿಮ್ಗೆ DL ಮಾಡಿಸ್ಕೊಡೋ ವ್ಯವಸ್ಥೆ ಮಾಡ್ತೀವಿ. DL ಯಾಕೆ ಬೇಕು ಅಂತ ನಾವು ಬರೀ ಪೊಲೀಸ್ನವ್ರು ಕೇಳ್ತಾರೆ, ಫೈನ್ ಹಾಕ್ತಾರೆ ಅನ್ನೋ ಕಾರಣಕ್ಕಲ್ಲ. ಈಗ ಎಷ್ಟೋ ಅಪಘಾತಗಳಾಗ್ತಾ ಇದೆ, ನಮ್ಮ ಇಮ್ರಾನ್ ಗೊತ್ತು, ನಮ್ಗಿನ್ನ ಅವ್ರು ಮೊದಲು ಆಕ್ಸಿಡೆಂಟ್ಸ್ ನಮ್ಗೆ ಮಾಹಿತಿ ಕೊಡ್ತಾರೆ. ಅದು ಇನ್ಸೂರೆನ್ಸ್ DL ಇಲ್ಲ ಅಂದ್ರೆ ನಿಮ್ಮ ಮನೆ ಮಾರಿ ಆದ್ರೂ ಸತ್ತವ್ರಿಗೆ ಅಥವಾ ಕಾಲು ಕೈ ಮುರ್ಕೊಂಡವ್ರಿಗೆ ಕಟ್ಕೊಡ್ಬೇಕು. ದಯಮಾಡಿ ಇದನ್ನ ನೀವು ಅರ್ಥ ಮಾಡ್ಕೊಳ್ಬೇಕು ಅಲ್ವಾ? ಒಂದು DL insurance 1000 ರೂಪಾಯಿ ಒಂದು ಬೈಕ್ಗೆ ಅಥವಾ ಕಾರ್ಗೆ ಒಂದು 5-6 ಸಾವಿರ ರೂಪಾಯಿ ನಿಮ್ಮ ಮನೆ ಮಾರೋ ಸ್ಥಿತಿಗೆ ಬರುತ್ತೆ. ದಯಮಾಡಿ ಅದನ್ನ ಆಟ ಮಾಡ್ಕೊಳ್ಬೇಡಿ. ಮತ್ತೆ ಇವತ್ತು ಸಂಬಂಧಪಟ್ಟ ಹಾಗೆ ನಮ್ಮ ಪ್ರತಿ ಡಿಸೆಂಬರ್ ತಿಂಗಳನ್ನ ಅಪರಾಧ ತಡೆ ಮಾಸಾಚರಣೆ ಅಂತ ನಾವು ಆಚರಿಸ್ತಿದೀವಿ ಪೊಲೀಸ್ ಇಲಾಖೆಯಿಂದ. ನೀವು ಪೊಲೀಸ್ ಅನ್ನೋದು ಪ್ರತಿಯೊಬ್ಬರು ಕೂಡ ನಾವು ಯೂನಿಫಾರ್ಮ್ ಹಾಕಿರೋ ಪೊಲೀಸ್ನವರು, ನೀವು ಯೂನಿಫಾರ್ಮ್ ಹಾಕದೇ ಇರೋ ಪೊಲೀಸ್ನವರು, ನೀವು ಕೂಡ ಪೊಲೀಸ್ ಕೆಲಸ ಮಾಡ್ಬೋದು ಮಾಹಿತಿ ಕೊಡೋದ್ರ ಮುಖಾಂತರವಾಗಿ. ನೀವು ಪ್ರತಿಯೊಬ್ಬರು ನಮ್ಮ ಜೊತೆ ಸಹಕಾರ ಕೊಟ್ಟಾಗ ಮಾತ್ರ ಪೊಲೀಸ್ ಇಲಾಖೆ ಸುಗಮವಾಗಿ ಕರ್ತವ್ಯ ನಿರ್ವಹಿಸೋಕೆ ಸಾಧ್ಯ ಆಗುತ್ತೆ. ಇತ್ತೀಚೆಗೆ ನೀವು ನೋಡ್ತಾ ಇರ್ಬೋದು, ಮೊದಲು ಚಾಕು ತೋರಿಸಿ 500 ರೂಪಾಯಿ 50 ರೂಪಾಯಿ ಜೇಬ್ ಕಿತ್ಕೊಂಡು ಹೋಗ್ತಾ ಇದ್ದು ಒಂದು ಕಾಲ. ಈಗ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಅದು 90% ಕಡಿಮೆ ಆಗಿದೆ. ಅವ್ರು ಅಲ್ಲೇ ಕೂತ್ಕೊಂಡು ನೀವು ಇಲ್ಲೇ ಕೂತ್ಕೊಂಡು ನಿಮ್ ದುಡ್ಡನ್ನ ಎಗರಿಸ್ತಾವ್ರೆ. ಗೊತ್ತಾಗ್ತಾ ಇದೆಯಾ? ಸೈಬರ್ ಕ್ರೈಮ್ಸ್, ಡಿಜಿಟಲ್ ಅರೆಸ್ಟ್, ನಿಮ್ಗೆ ಫೋನ್ ಮಾಡಿ ನಿಮ್ದನ್ನ ನೀವು ಯಾವ್ದಾದ್ರು ಒಂದು ಬುಕ್ ಮಾಡಿರ್ತೀರಾ ಕೊರಿಯರಲ್ಲಿ, ಕೊರಿಯರಲ್ಲಿ ಬುಕ್ ಮಾಡಿರ್ತೀರಾ, ನೀವು ಇಲ್ಲಿಗಲ್ ಆಗಿ ಮಾದಕ ವಸ್ತುನ ಟ್ರಾನ್ಸ್ಪೋರ್ಟ್ ಮಾಡ್ತಾ ಇದ್ದೀರಾ ಅಂತ ನಕಲಿ ಪೊಲೀಸರು ಐಡೆಂಟಿಟಿ ಕಾರ್ಡ್ ನಿಮ್ಗೆ ವಾಟ್ಸಪ್ ಅಲ್ಲಿ ಕಳಿಸ್ತಾರೆ. ಕಳಿಸ್ಬಿಟ್ಟು ಅವರು ಒಂದು ಆಫೀಸ್ ಚೇಂಬರ್ ಸೆಟಪ್ ಮಾಡಿ ಅದನ್ನ ವಿಡಿಯೋ ಮಾಡಿ ಕಳಿಸ್ತಾರೆ. ಮತ್ತೆ ಒಂದು ಗಾಂಜಾನು ಕೂಡ, ಗಾಂಜಾ ಮಾದಕ ವಸ್ತು ನೋಡಿ ನಿಮ್ಮ ಹೆಸರಲ್ಲಿ ಟ್ರಾನ್ಸ್ಪೋರ್ಟ್ ಆಗ್ತಾ ಇದೆ, ನಾವು ನಿಮ್ಮನ್ನ ಅರೆಸ್ಟ್ ಮಾಡಕ್ ಬರ್ತಿದೀವಿ, ಅರೆಸ್ಟ್ ವಾರೆಂಟ್ ಸಮೇತ ಕಂಪ್ಯೂಟರ್ ಟೈಪ್ ಮಾಡಿ ಕೊಡ್ತಾರೆ. ಇಷ್ಟು ಜನ ಕಳಿಸಿದ್ರೆ ಒಂದ್ 100 ಜನ ಕಳಿಸಿದ್ರೆ 10 ಜನ ಯಾಮಾರ್ತಾರೆ. 10 ಜನದಲ್ಲಿ ನೀವು ಕೂತಿದ ಕಡೆನೆ ಅವ್ರಿಗೆ ಯಾವಾಗ ಗೊತ್ತಾಗುತ್ತೆ, ನೀನು 1 ಲಕ್ಷ ಕಳಿಸು, ಸ್ನ್ಯಾಚಿಂಗ್ ಮಾಡ್ಬೋದು, ಕಳ್ತನ ಮಾಡ್ಬೋದು. ಸುಮಾರು ನಂಬರ್ ಪ್ಲೇಟ್ ಇರೋ, ಪ್ಲೇಟ್ ಇಲ್ಲದೆ ಇರುವಂತ ಕಾರ್ ಬೈಕ್ಗಳನ್ನ ನೀವು ಬಂದಾಗ ದಯಮಾಡಿ ನಿಮ್ಗೆ ಪೊಲೀಸ್ ಬೀಟ್ ಪೊಲೀಸ್ಗೆ ಅಥವಾ 112ಗೆ ನೀವು ಫೋನ್ ಮಾಡಬೇಕು. ಈಗ ಮೊದಲು 100 ಇತ್ತು ಪೊಲೀಸ್ ಅಂದ್ರೆ, ಈಗ ನಂಬರ್ ಚೇಂಜ್ ಆಗಿದೆ, ಎಲ್ಲರಿಗೂ ಗೊತ್ತಿದೆ ಅಲ್ಲ. ಈಗ ಅಲ್ಲೇ ನಾವು ಡಿಸ್ಪ್ಲೇ ಮಾಡಿದ್ವಿ 112 ನಂಬರ್. ಈ 112 ಮಾಡಿದ್ರೆ ಇಮಿಡಿಯೇಟ್ ಆಗಿ ಪೊಲೀಸ್, ನೀವೇನು ಅವ್ರ ಹತ್ರ ಜಗಳ ಮಾಡ್ಕೊಳ್ಳೋದು ಬೇಡ, ಸರ್ ಯಾಕೆ ಹಿಂಗೆ ಅನುಮಾನ ಇದೆ, ಇಂಥ ಕಲರು ಇಂಥ ಗಾಡಿ ನಂಬರ್ ಹೇಳಿದ್ರೆ ನನ್ನ ಹತ್ರ ಬಂದಿದ್ರೆ ನೀವು ಬನ್ನಿ ಅಂದ್ರೆ ನಾವು ಹೋಗಿ ಚೆಕ್ ಮಾಡ್ತೀವಿ. ನಿಮ್ಗೆ ಗೊತ್ತಿಲ್ಲದಂಗೆ ಚೆಕ್ ಮಾಡ್ತೀವಿ, ನಿಮ್ಗೇನು ತೊಂದರೆ ಕೊಡಲ್ಲ ನಾವು. ನಿಮ್ಮಿಂದ ನಮ್ಗೆ ಮಾಹಿತಿ ಬಂದ್ರೆ ನಮ್ಗೆ ಅನುಕೂಲ ಆಗುತ್ತೆ. ಮತ್ತೆ ಆಕ್ಸಿಡೆಂಟ್ಗಳು ಈಗ ಚಳಿಗಾಲ ಜಾಸ್ತಿ ಇದೆ, ದಯಮಾಡಿ ಯಾರು ಕೂಡ ಚಳಿಗಾಲದಲ್ಲಿ ಎಲ್ಲ ಡ್ರಿಂಕ್ ಮಾಡೋದು ಜಾಸ್ತಿ, ಡ್ರಿಂಕ್ ಮಾಡಿ ಸುಮಾರು ಅಪಘಾತಗಳಾಗ್ತಾ ಇದಾವೆ. ಅಪಘಾತಗಳಾಗಿ ಸುಮಾರು ಡೆತ್ ಆಗ್ತಾ ಇದಾವೆ. ನಿಮ್ಮನ್ನೇ ನಂಬ್ಕೊಂಡಂತ ಕುಟುಂಬದಲ್ಲಿ ಹೆಂಡತಿ, ಮಕ್ಕಳು, ತಂದೆ ತಾಯಿ, ಅಣ್ಣ ತಮ್ಮದಿರೆಲ್ಲ ಇರ್ತಾರೆ. ದಯಮಾಡಿ ಹೆಲ್ಮೆಟ್ ಹಾಕೋದನ್ನ ರೂಢಿ ಮಾಡ್ಕೊಳ್ಳಿ. ಹೆಲ್ಮೆಟ್ ಹಾಕಿದ್ರೆ ನಿಮ್ಮ ಅಟ್ಲೀಸ್ಟ್ ಕೈ ಕಾಲು ಬಿದ್ರೂ ಕೂಡ, ತಲೆ ಬಿದ್ರೆ ಸತ್ತೋಗೋ ಚಾನ್ಸಸ್ ಇರುತ್ತೆ, ಕೈ ಕಾಲು ಮುರಿದ್ರು ನಾವು ಹಾಕ್ಸ್ಕೋಬಹುದು, ತಲೆನ ಹಾಕ್ಸ್ಕೊಳಕ್ಕಾಗಲ್ಲ. ದಯಮಾಡಿ ಹೆಲ್ಮೆಟ್ ಹಾಕೊಳ್ಳಿ. ರಸ್ತೆ ಸಂಚಾರ ನಿಯಮವನ್ನ ಪಾಲನೆ ಮಾಡಿ. ಮತ್ತೆ ಯಾರಾದ್ರೂ ಅಪರಿಚಿತ ವ್ಯಕ್ತಿಗಳು ಬಂದ್ರೆ ದಯಮಾಡಿ ಪೊಲೀಸ್ಗೆ 112ಕ್ಕೆ ಕಾಲ್ ಮಾಡಿ ನಿಮ್ಗೆ ಮಾಹಿತಿ ಕೊಡಿ. ಮತ್ತೆ ಯಾರೇ ಆಗ್ಲಿ, ನಿಮ್ಮ ಮಕ್ಕಳು ಇಲ್ಲಿ ದೊಡ್ಡವರು ಇದ್ದೀರಾ, ಈಗ ಎಲ್ಲ ಪೋಕ್ಸೋ ಕೇಸ್ಗಳ ಬಗ್ಗೆ ತಮಗೆ ಗೊತ್ತಿರುತ್ತೆ. 18 ವರ್ಷದ ಒಳಗಡೆ ಒಂದು ದಿನ ಕಡಿಮೆ ಆದ್ರೂ ನಿಮ್ಗೆಲ್ಲರ ಮೇಲೂ ಕೇಸ್ ಆಗುತ್ತೆ ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಅಡಿಯಲ್ಲಿ. ಎಲ್ಲ ನಿಮ್ಮ ಮಕ್ಕಳನ್ನ ಚೆನ್ನಾಗಿ ಓದಿಸಿ 18 ವರ್ಷ ಆದ್ಮೇಲೆ ಅಷ್ಟೇ ಹೆಣ್ಮಕ್ಳಿಗೆ ಮದುವೆ ಮಾಡ್ಬೇಕಾಗುತ್ತೆ. ಗಂಡ್ ಮಕ್ಳು 21 ವರ್ಷದ ಕಡಿಮೆ ಮದುವೆ ಯಾರು ಆಗ್ಬಾರ್ದು. ಅವ್ರು ಬೇರೆ ಹುಡುಗನ ಲವ್ ಮಾಡ್ತಾ ಇದ್ದಾಳೆ, ಹೊರಟೋಗ್ತಾಳೆ ಅಂತ ಮಾಡ್ಬಿಡ್ತಾರೆ, ಆಮೇಲೆ ಪೋಕ್ಸೋ ಕೇಸ್ ಆಗುತ್ತೆ, ಎಲ್ಲ ಅರೆಸ್ಟ್ ಆಗುತ್ತೆ, ಮತ್ತೆ ನಿಮ್ಮ ಜೀವನ ತೊಂದರೆ ಆಗುತ್ತೆ. ಇಷ್ಟನ್ನೆಲ್ಲ.